ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ಬನ್ನಿ ರಥಸಪ್ತಮಿ ಆಚರಿಸೋಣ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ಬನ್ನಿ ರಥಸಪ್ತಮಿ ಆಚರಿಸೋಣ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ. ಮನೆಯಲ್ಲಿ ಸೂರ್ಯರಥದ ರಂಗೋಲಿ, ಮನದ ಒಳಗೆ ಭಕ್ತಿಯು ತುಂಬಿ ಬರಲಿ. ಮನೆಯಲ್ಲಿ ಸೂರ್ಯರಥದ ರಂಗೋಲಿ, ಮನದ ಒಳಗೆ ಭಕ್ತಿಯು ತುಂಬಿ ಬರಲಿ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ. ಕಣ್ಣಿಗೆ ಕಾಣಿಸುವ ಪ್ರತ್ಯಕ್ಷ ದೇವನ, ಬಣ್ಣ ಬಣ್ಣದ ಜಗಕ್ಕೆ ಕಾರಣವಾದವನ, ಬಣ್ಣಿಸಲಾಗದ ತೇಜಸ್ಸು ತುಂಬಿರುವನ, ಹಣ್ಣು ಹೂ ಬಿಡುವಂತೆ ಮಾಡುವನ, ಹಣ್ಣು ಹೂ ಬಿಡುವಂತೆ ಮಾಡುವನ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ನಮಿಸೋಣ. ಇಂದು ಹೊಸ ರಥವನೇರಿ ಸೂರ್ಯ ಬರುವನು, ಚಂದದಿ ಪಥ ಬದಲಾಯಿಸಿ ಮುನ್ನಡವನು. ಇಂದು ಹೊಸ ರಥವನೇರಿ ಸೂರ್ಯ ಬರುವನು, ಚಂದದಿ ಪಥ ಬದಲಾಯಿಸಿ ಮುನ್ನಡವನು. ಎಂದೆಂದೂ ನಿಲ್ಲದ ಚಲನೆ ಅವನದು, ಅಂದದ ಜೈವಿಕ ಶಕ್ತಿ ತುಂಬಿರುವುದು, ಅಂದದ ಜೈವಿಕ ಶಕ್ತಿ ತುಂಬಿರುವುದು. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ಬನ್ನಿ ರಥಸಪ್ತಮಿ ಆಚರಿಸೋಣ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ. ಆದಿತ್ಯ ಹೃದಯ ಪಠಿಸಿದ ಶ್ರೀರಾಮನು, ಆದಿತ್ಯನ ತಪಗೈದ ಸತ್ರಾಜಿತನು, ಆದಿ ಅಂತ್ಯ ಇರದ ತೇಜೋರಾಶಿಯು, ಆದಿವ್ಯಾಧಿ ಕಳೆದು ಆರೋಗ್ಯ ಕೊಡುವನು, ಆದಿವ್ಯಾಧಿ ಕಳೆದು ಆರೋಗ್ಯ ಕೊಡುವನು. ಬನ್ನಿ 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 ಸೂರ್ಯನಿಗೆ ನಮಿಸೋಣ, ನಮಿಸೋಣ. ಸೂರ್ಯ ನಮಸ್ಕಾರ ಭಕ್ತಿಲಿ ಮಾಡುವ, ಸೂರ್ಯರಥದ ಏಳು ಕುದುರೆಗೆ ನಮಿಸುವ, ಸೂರ್ಯಗೆ ಅರ್ಘ್ಯ ಕೊಟ್ಟು ಧನ್ಯರಾಗುವ, ಸೂರ್ಯನಂತೆ ಸಮಯ ಪಾಲನೆ ಮಾಡುವ, ಸೂರ್ಯನಂತೆ ಸಮಯ ಪಾಲನೆ ಮಾಡುವ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ನಮಿಸೋಣ. ಸೂರ್ಯನಾರಾಯಣನ ಧ್ಯಾನ ಮಾಡುವ, ಕಾರ್ಯಕಾರಣಕರ್ತನ ಮಹಿಮೆ ತಿಳಿಯುವ. ಸೂರ್ಯನಾರಾಯಣನ ಧ್ಯಾನ ಮಾಡುವ, ಕಾರ್ಯಕಾರಣಕರ್ತನ ಮಹಿಮೆ ತಿಳಿಯುವ. ಧೈರ್ಯ ಶಕ್ತಿ ಆರೋಗ್ಯ ಕರುಣಿಸೆನ್ನುವ, ಸೂರ್ಯ ಬಾಲ ಗೋಪಾಲ ವಿಠಲಗೆ ಬಾಗುವ, ಸೂರ್ಯ ಬಾಲ ಗೋಪಾಲ ವಿಠಲಗೆ ಬಾಗುವ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ಬನ್ನಿ ರಥಸಪ್ತಮಿ ಆಚರಿಸೋಣ. ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ, ಬನ್ನಿ ಬನ್ನಿ ಸೂರ್ಯನಿಗೆ ನಮಿಸೋಣ. ಧನ್ಯವಾದಗಳು.